ಸೆಟ್ ಟ್ಯಾಂಕ್ ಬ್ಯಾಗು ತಂದು ಹಾಕಾಯ್ತು, ಟಾಪ್ ಬಾಕ್ಸು ರೆಡಿ ಆಯಿತು. ಇನ್ನು ಡ್ರೈವ್ ಬೀಚಿಗೆ ಹೋಗೋದಷ್ಟೇ. ಇಲ್ಲಿಂದ ಒಂದು 30 ಕಿಲೋಮೀಟರ್ಸ್ ಇರ್ಬೋದು ಮ್ಯಾಕ್ಸು. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಗಾಡಿನ ಬೀಚಲ್ಲಿ ಓಡಿಸೋಣ. ಓಕೆ, we are about. ಹಾಂ, ಹಿಂದೆನೇ ಬರ್ತಾಯಿದ್ದೀನಿ. ಕ್ಯಾಮ್ರಾ ಆನ್ ಮಾಡಿಕೊಂಡೆ. Welcome to drive in beach Muzhappilangad ಅಂತೆ. ಪೇ ಮಾಡಬೇಕು. 2 ಬೈಕ್ಸ್. ಚಲೋ ಸೈಕ್. ಫಸ್ಟ್ ಗೇರಲ್ಲಿ ಇಟ್ಟಿದೆಯಲ್ಲ. ವಾವ್, ಇಲ್ಲ ಇಲ್ಲ, ಲೆಫ್ಟಲ್ಲಿ ಇದ್ದೀನಿ. ಅಣ್ಣ ಹಾಕಿದ್ರೆ ಓಡಿಸ್ತವನೆ. ಬಾ ಬಾ. ಆಹಾ, ಕ್ರೇಜಿ. ಹೋಗ್ಬೋದಾ ಒಳಗೆ? ಅವ್ರ ಕ್ಯಾ ಚಾಹಿಯೆ ಜಿಂದಗಿ ಮೇ. ಫುಲ್ ರಶ್ ಇರುತ್ತೆ ಅನ್ಕೊಂಡಿದ್ವಿ, ಖಾಲಿ ಇದೆ ಅಲ್ಲ ಗೈಸ್. ನಮ್ಮ ಹರೀಶ್ ಅವರು ಫೋಟೋಗ್ರಫಿ ಮಾಡ್ತಿದ್ದಾರೆ, ನೋಡ್ಬೋದು. ಪಾಟೀಲ್ ಅವರೇ ಹ್ಯಾಂಡ್ಲು ಬರ್ದು ಆರ್ತೈತಂತೆ ಗೈಸ್ ಚೂರು. ಅಯ್ಯಪ್ಪ. ಓಕೆ, ಫೋಟೋಗ್ರಫಿ ಎಲ್ಲ ಕಂಪ್ಲೀಟ್ ಮಾಡ್ಕೋತೀವಿ. ಹಂಗೆ ನೀವು ಬೀಚ್ ವ್ಯೂ ನೋಡಿ ನೋಡಿ, ಡ್ರೈವ್ ಬೀಚ್ ಅಂತಿದ್ದು. ಕಾಣ್ತಿದೀವ ನಾವು? ಕಾಣ್ತಿದ್ದೀವಿ ತಾನೇ? ಇದ್ರ ಲೊಕೇಶನ್ ಎಲ್ಲ ಕಣ್ಣೂರಿಂದ 13 ಕಿಲೋಮೀಟ್ರ್ ಏನೋ ಐತೆ. ಕಪ್ಪೆ ಜೀಪ್ ಸಿಕ್ತು ಗೈಸ್ ಒಂದು. ಇನ್ನೇನಾರು ಸಿಗುತ್ತಾ ನೋಡೋಣ. ಬೇಕಾ? ಈ ಕಡೆ ತಿರುಗಿದ್ರೆ ಹರೀಶ್ ಅವ್ರ ಗಾಡಿ ಯಾಕೋ ಮಲ್ಕೋತಿದ್ದೆ. ಯಾಕ್ರಿ ಯಾರ್ಕೊಂಡು ಹೋಗ್ತೈತಾ? ಕಪ್ಪೆ ಜೀಪ್ ಬೇಕಾ?
Make prolific confessions into the master plan. I feel like they will never let me shine. What do you need to say to feel so grand? Why is yours so much better than mine? I gotta wait in line for you to feel me. I got to hold my time for your healing. I got to take a back seat. Are you kidding? I got to grab my chance 'cause it's fleeting. 'Cause this just feels like yesterday. This just feels like yesterday. Oh, this just feels like yesterday. Oh, this just feels like yesterday.
ಗೈಸ್, ಹೋಯ್ತಾ ಹೋಯ್ತಾ ಹ್ಯಾಂಡ್ಲ್ ಬಾರು ಟರ್ನ್ ಆಗಿ ಒಳಗೆ ಹೋಗ್ತಿದೆ ಚೂರು ಚೂರೆ. That's fine ಅನ್ಸುತ್ತೆ. <laughs> ಕ್ರೇಜಿ ಗೈಸ್, ಮಸ್ತ್ ಇದೆ ಮಾತ್ರ ವ್ಯೂ. ಮಧ್ಯದಲ್ಲಿ ಆಟೋ ಒಂದಿದೆ ಅಷ್ಟೇ. ಗಾಡಿಗಳು ನೋಡಿ, ಬೀಚ್ ನೋಡಿ, ಆಟ ಆಡೋಣ ಅಂತ ಮನ್ಸಾಗ್ತಿದೆ ಈ ಸೆಕೆಯಲ್ಲಿ. ನೋಡೋಣ.
This just feels like yesterday. This just feels like yesterday.
ಇಲ್ಲಿ ಹುಡುಗರು ಫೋಟೋ ಶೂಟ್ ಮಾಡ್ತಿದ್ದಾರೆ, ನಾವು ಮಾಡಿಸ್ಕೊಳ್ಳೋಣ. ಅವ್ನು ಟ್ರೈಪಾಡ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾನೆ. ಮಸ್ತ್ ಇದೆ ಮಾತ್ರ ಇದಂತೂ ಮಸ್ತ್ ವಿಸಿಟ್ ಪ್ಲೇಸ್ ಅನ್ಕೊಳ್ಳಿ. ಇಲ್ಲಿ ಬಂದರೆ ಎಲ್ಲ ಬೈಕರ್ಸು, ಕಾರ್ಸು, ಎಲ್ಲ ಬೈಕರ್ಸಿಗೆ ಒಳ್ಳೆ ಜಾಗ, ಪೀಸ್. ಅಲ್ಲೊಂದು ಐಲ್ಯಾಂಡ್ ಟೈಪ್ ಏನೋ ಇದೆ, ರಾಕು, ಅದೇನು ಅಂತ ಅಲ್ಲಿ ಗಂಟ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀವಿ ಆಮೇಲೆ. ಒಂಥರ ಒಂದು ಶೇಡ್ಸ್ ಹಾಕಿರೋದಕ್ಕೆ ಆ ಥರ ಗ್ರೀನಿಶ್ ಕಾಣ್ತಿದೆ. It's okay, ನಿಮ್ಮ ಕಣ್ಣಿಗೆ ಗೊತ್ತಿಲ್ಲ. ಕಾರ್ ಅವರೆಲ್ಲ ಇದ್ರೊಳಗೆ ಬಂದ್ರೂ ಅದು ಏನಾಗಲ್ಲ, ಆರಾಮ್ಸೆ ಬರ್ಬೋದು. Best experience. ಒಂದು ಕುಲ್ಫಿ. ಓ, ನಮ್ಮ HP ಬಂದ ಬುಯ್ಯಿ ಅನ್ಸ್ಕೊಂಡು. ಏ ಏ ಏನ್ ಮಾಡ್ಬೇಕಂತಿದ್ಯಾ ಅಣ್ಣ? ಅಣ್ಣ ABS of ಮಾಡಿದ್ಯಾ? ಅದೇನೋ ಸೌಂಡ್ ಬರ್ತಾ ಇತ್ತು ಕಣ, ಮರಳಿಗಿರಳು ಕೂತಿರ್ಬೇಕು ಡಿಸ್ಕ್. ವೀಲ್ ಸ್ಪಿನ್ ಮಾಡಕ್ ಹೊರಟಿದ್ದಾನೆ ನಮ್ಮ ಹುಡುಗ. ಏ ಏ ಓ, ನಾನು ಕ್ಯಾಮ್ರಾ ಹಾಕಿಲ್ಲ, ಇಲ್ಲೇ ಇಲ್ಲೇ ಇದ್ದೀನಿ. ಅಲ್ಲೇನೈತೆ ಅಂತ ನೋಡ್ಕೊಂಬರೋಣ ಹೋಗಿ. ಓಕೆ, ಓ ಇಲ್ಲಿ ಇನ್ನೂ ಒಳ್ಳೆ ಜಾಗ ಇದೆ ಈ ಕಡೆಯಿಂದ. ಓಯ್ ಫುಲ್ ಇದೆ ಗುರು ಇದು, ಅಲ್ಲಿ ಗಂಟ ಮಸ್ತ್ ಇದೆ. ಅದೊಂದು ತೋರಿಸ್ತೀನಿ, ಜಾರ್ತೈತಿ ಇಲ್ಲಿ. ಆ್ಯಂಡ್ ಅಲ್ಲೊಂದು ಸ್ಪಾಟ್ ಇದೆ, ತೋರಿಸ್ತೀನಿ ನೋಡಿ. ಅಲ್ಲೇನೋ ಇದೆ ಒಂಥರ, ಏನೋ ಚಂದ್ರ ಹ್ಯಾಮರು ಸ್ಟಾರು, ಅದೇನಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಕಾರು ಬರ್ತಿದೆ, ಮಸ್ತಲ್ಲ. ಪೀಸ್. HP ಅಲ್ಲಿ ನಿಂತ್ಕೊಂಡು ಹ್ಯಾಂಕರ್ ಮಾಡ್ತಿದ್ದಾನೆ.
Few inches later.
ಮಸ್ತಿತ್ತು ಮಾತ್ರ ಎಕ್ಸ್ಪೀರಿಯನ್ಸು. ಮೈಕು ಕನೆಕ್ಟ್ ಆಗಿದೆ ಅಲ್ಲ ಗುರು? ಓಕೆ, ಕನೆಕ್ಟ್ ಆಗಿದೆ. ಓಕೆ, ಟೈಮ್ ಈಗ 2 ಗಂಟೆ ಆಗಿದೆ. ಇಂಟರ್ಕಾಮು ಕನೆಕ್ಟ್ ಆಯ್ತಾನ. ಓಕೆ, ಹೊರಡೋಣ. ಇಲ್ಲಿಂದ ಸೀದಾ ಈಗ ನಮ್ಮೂರಿಗೆ ಹೋಗ್ಲಿಕ್ಕುಂಟು. HP ಒಂದು ವಿಡಿಯೋ ಮಾಡೋ ಕಡೆಯಿಂದ ಬರ್ತೀನಿ. ನೋಡಿ ವಿವೋ ಮಸ್ತ್ ಇದೆ ಮಾತ್ರ, ಮಸ್ತ್ ಇದೆ ಮಾತ್ರ. ABS ಎಲ್ಲ eco ABS on. Okay,
ಬರಲ್ಲ ಬರ. ಪೂರ ಹಿಡಿ, ಇದು ಪೂರ ಹಿಡಿ. ಹಾಂ, ಪೂರ ಹಿಡಿ, ಕ್ಲಚ್ ಹಾಕರ್ಕೊಬಿಡು.
ಆರ್ಟ್ ಆಗಿದೆ ಹಿಂದೆ. ಇದು ನಮ್ಮ ಆರ್ಟ್. ಐಫೋನ್ ನಾನು ರೆಕಗ್ನೈಸೇ ಮಾಡ್ತಿಲ್ಲ ಗೈಸ್. ಇದು ನಾವೇ ಮಾಡಿದ್ದು, ನಾವೇ ಮಾಡಿದ್ದು. ಬಂದೆ ಬಂದೆ ಬಂದೆ. ನನ್ನ ಕ್ಯಾಮ್ರಾಗ ಹಾಯ್ ಮಾಡಿ. ಅದೇ ಅದೇ ಹಂಗೆ ಬರ್ತೀನಿ ಅವಾಗ. ಹಾಯ್ ಗೈಸ್, ಹೋಣ ನೋಡಿ. ನಂದು ಪೆಟ್ರೋಲ್ ಖಾಲಿ ಆಗಿದೆ, ಪೆಟ್ರೋಲ್ ಹಾಕ್ಸ್ಬೇಕು. ಊಟ ಮಾಡೋದ್ಮೇಲೆ ಹಾಕ್ಸೋಣ. ಅರೇ.
ಕ್ರೇಜಿ. ಈ ಇಬ್ರದು ನಮ್ದು. ಏ ನಿಮ್ದೇನೋ ಅಷ್ಟು ಒದ್ದೆ ಆಗೈತೆ, ಇಂಜಿನ್ ಒಳಗಿಂದೆಲ್ಲ ನೀರು ಬರ್ತೈತೆ. ಎಷ್ಟು ಒದ್ದೆ ಆಯ್ತು ಬ್ರೋ ಕಾಲು? ಓ ಶಿಟ್. ನಾವು ಹರೀಶ್ ಪಾಟೀಲ್ ಮಾತು ಕಟ್ಕೊಂಡು ಹೋಗ್ಬಿಟ್ಟು ಹಿಂಗೆಲ್ಲ ಆಯಿತು, ಆದ್ರೂ ಮಜಾ ಆಯ್ತು. ಏನಂತೀರ? ಆ ಕಡೆ ಎಲ್ಲ ಹೋಗ್ತಾಯಿದ್ಯಾ? ಆಮೇಲೆ ಮತ್ತೆ 20 ರೂಪಾಯಿ ಕೇಳ್ತಾರೆ. ಪ್ಯಾಂಟೆಲ್ಲ ಒದ್ದೆ ಅಣ್ಣಂದು. ನೋ ಇಲ್ಲ ಇಲ್ಲ ಇಲ್ಲೇ ಹಿಂಗೆ ಐತೆ ಕ್ಯಾಮು ಇಷ್ಟೇ. ಅಯ್ಯೋ ನಿಮ್ಮದು ಜಾಸ್ತಿ ಯಾರು ಬಿಡ್ತು. ಎಲ್ಲಿ ಎಲ್ಲಿ ಇವ್ರು ನೋಡೋಣ. ಏ ಎಲ್ಲಿ ಬ್ರೋ ನಿಂತ್ಕೊಳ್ಳಿ.
ನಾನು ಇಲ್ಲಿ ಮಟ
ಒಳ್ಳೆ ಕ್ವಾಟ್ಲೆ ಗುರು.
ತೋರಿಸಿದ್ರೆ ಹೆಂಗ್ ಬಂದೈತಿ.
ಓಕೆ ಹತ್ತಿ ಬ್ರೋ. ಅಣ್ಣ ಬೇಕಿತ್ತ ಈಗ ಲಾಸ್ಟ್ ಮೂಮೆಂಟಲ್ಲಿ ಬೇಕಾ?
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇನ್ನೊಂದು ರೌಂಡ್ ಹೊಡ್ಕೊಂಬ್ರಣ. ಏಯ್ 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 ಏ ಡೋರ್ ಓಪನ್ ಆಯ್ತದ ಯಾವುದು ಕಾರು? ಅವ್ರು ನೋಡಿಲ್ಲ. ಅಣ್ಣ ನಡಿ. ಓಕೆ, ಇಷ್ಟ ಆಗಿತ್ತು ಡ್ರೈವ್ ಬೀಚಿನ ವ್ಲಾಗು. ಇಲ್ಲಿಂದ ನಾವು ಹೋಗ್ತೀವಿ ತಿಂಡಿ ತಿನ್ನೋಕ್ಕೆ, ಅಲ್ಲ ಸಾರಿ ಊಟ ಮಾಡೋಕ್ಕೆ. ಊಟ ಮಾಡಿಬಿಟ್ಟು ನಮ್ಮ ಮನೆ ಕಡೆಗೆ ಹೊರಡೋಣ. ಹೇಗನ್ನಿಸ್ತು ವ್ಲಾಗು? ಹೌದಾ? ಈ ಲೈವ್ ಕಮೆಂಟ್ರಿ ಎಲ್ಲ ಕೊಡ್ಬೇಡ ಕಣಪ್ಪ ಪಾಟೀಲ್. ಬಾರೋ, ಎಲ್ಲಿದ್ಯಾ? ತಿರ್ಗಾ ಒಳಗೋದ ಹೆಂಗೆ? ಈ ಥರ ನಮ್ಮ ಮೈಸೂರಲ್ಲಿ ಒಂದಿದೆ ಸಾಗರಕಟ್ಟೆ ಅಂತ, ಅಲ್ಲಿ ಮಾಡೋಕೆ ಹೋಗ್ಬಿಟ್ಟು ಕಾರ್ಗಳೇ ಮುಳುಗೋಗ್ಬಿಟ್ಟಿತ್ತು. Back waters, KRS back waters. ಚಲೋ ಸರಿ. ಓ ಲೋ ಮತ್ತೆ ಟ್ರೈನು. ಗೈಸ್ ಹೋಗ್ಬೇಕಾದ್ರು ಟ್ರೈನು, ಇವಾಗಲೂ ಟ್ರೈನು. ಹಿಂಗೆ ಏ ಇಷ್ಟು ಬೇಗ ಎತ್ಬಿಟ್ರ? ಪರವಾಗಿಲ್ವಲ್ಲ, ನಾವು ವೇಟೇ ಮಾಡಲಿಲ್ಲ. ಆಗಲೇ ಹೋಗ್ಬಿಟ್ಟಿತ್ತು ಅನ್ಸುತ್ತೆ. ಲೆಫ್ಟ್ ಹೋದೇನೋ? ಓಕೆ. ಏಯ್ ಮಾಸ್ ಮಾಸ್ ಮಜಾ ಅಂತ ಇತ್ತು ಗುರು. Best experience must. ನಾನು ಇಂಡಿಯಾ ನಾನು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಇಂಡಿಯನ್ ಆಯಿಲ್ ಇದೆ ಲೆಫ್ಟಲ್ಲಿ. ಓಕೆ, ಪೆಟ್ರೋಲು ಈಗ ರೇಂಜು ಬರೀ 99 ಕಿಲೋಮೀಟ್ರ್ ಇದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಬಿಡ್ತೀನಿ. ಆಮೇಲೆ ಊರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲೆಲ್ಲೂ ಪೆಟ್ರೋಲ್ ಬೇಡ. ಏನು ಮುಂದೆ ಹೋದ ಇಲ್ಲೇ ಹೋದ? ಎಲ್ಲೋದು? ಹಾಂ.
ಇಲ್ಲಿ ತನಕ ವಿಡಿಯೋ ನೋಡಿದರೆ thank you so much for watching. Journey continue ಆಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ನಿಮಗೆ ಸಿಗ್ತೀನಿ ಬೆಂಗಳೂರಿಗೆ ವಾಪಸ್ ರಿಟರ್ನ್ ಆಗ್ತಾ ವಿಡಿಯೋಸಲ್ಲಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ like, share, comment, thumbs up ಹಾಕಿ ಗೈಸ್.
Sand dust.